ಹರಿ ಓಂ. ಅಗ್ನಿರ್ಮೂರ್ಧ ದಿವಃ ಕಕುತ್ಪತಿಃ ಪೃಥಿವ್ಯಾ ಅಯಂ ಅಪಾಗ್ಯರೇತ ಅಗ್ಗೇಸಿ ಜಿನ್ವತಿ ಕೇತುಂ ಕೃಣ್ವನ್ನ ಕೇತವೇ ಪೇಶೋ ಮರ್ಯಾ ಅಪೇಶಸೇ ಸಮುಷದ್ಭಿರಜಾಯತಃ. ನಮಸ್ಕಾರ ಆತ್ಮೀಯ ಯಾಜ್ಞವಲ್ಕ್ಯ ಅಸ್ಟ್ರೋ ಮತ್ತು ವಾಸ್ತು ಯೂಟ್ಯೂಬ್ ಚಾನಲ್ ವೀಕ್ಷಕರಿಗೆ ಸ್ವಾಗತ. ಇಂದಿನ ಒಂದು ಸಂಚಿಕೆಯಲ್ಲಿ ವಿಶೇಷವಾಗಿರ್ತಕ್ಕಂಥ ಒಂದು ತುಂಬ ಪವರ್ಫುಲ್ ಅಂತಲೇ ಈ ಒಂದು ಯೋಗವನ್ನು ಹೇಳಬಹುದು. ಕಾರಣ, ತುಂಬ ವರ್ಷಗಳ ನಂತರ ಈ ಒಂದು ಯೋಗ ಅಂದರೆ ಒಳ್ಳೆಯ ಯೋಗ ಅಲ್ಲ, ಇದು ಒಂದು ರೀತಿಯಲ್ಲಿ ಇರ್ತಕ್ಕಂಥ ಕೆಟ್ಟ ಯೋಗ ಅಂತಲೇ ಹೇಳ್ಬೋದು. ಈ ಜ್ಯೋತಿಷಾಸ್ತ್ರದಲ್ಲಿ ಈ ಗ್ರಹಗಳ ಬದಲಾವಣೆ ಒಂದು ಮನೆಯಿಂದ ಇನ್ನೊಂದು ಮನೆಗೆ ಬಂದಾಗ ಆಗ್ತಕ್ಕಂಥ ಬದಲಾವಣೆಯಿಂದ ಒಳ್ಳೆಯ ಫಲನೂ ಸಿಗುತ್ತೆ, ಕೆಟ್ಟ ಫಲಗಳು ಸಿಗುತ್ತೆ ಅಂತೇಳಿ ಹೇಳ್ಬೋದು. ಆ ಗ್ರಹಗಳ ಒಂದು ಸ್ವಭಾವ ಹಿಡ್ಕೊಂಡು ಶುಭ ಅಶುಭ ಫಲಿತಾಂಶಗಳು ಸಿಗುತ್ತೆ ಅಂತೇಳಿ ಹೇಳ್ಬೋದು. ಆ ರೀತಿಯಾಗಿರ್ತಕ್ಕಂಥ ಒಂದು ತುಂಬ ಶಕ್ತಿವಂತವಾಗಿರ್ತಕ್ಕಂಥ ಒಂದು ಯೋಗ, ಒಂದು ಗ್ರಹ ಸಂಯೋಗ ಅಂತ ಏನು ಹೇಳ್ತೀವಿ, ಆಲ್ರೆಡಿ ಅದು ಕ್ಲಬ್ ಆಗಿ ಒಂದು ಏಳೆಂಟು ದಿನಗಳು ಕಳೆದಿದೆ. ಜೂನ್ ಏಳನೇ ತಾರೀಕು ಈ ಒಂದು ಯೋಗ ಅಂತ ಹೇಳ್ತೀವಿ, ಆ ಒಂದು ಯೋಗ ಮಾರ್ಪಾಡಾಗಿದೆ. ಆಲ್ರೆಡಿ ಈ ಒಂದು ವಾರದ ಅಂತರದಲ್ಲಿ ನಮ್ಮ ದೇಶದಲ್ಲಾಗಿರ್ತಕ್ಕಂಥ ದುರ್ಘಟನೆಗಳಿಗೆ ಈ ಒಂದು ಯೋಗ ಬಲ ಕಾರಣ ಅಂತೇಳಿ ಹೇಳ್ಬೋದು. ಕಾರಣ, ಈ ಒಂದು ಯೋಗ ಕುಜ ಮತ್ತು ಕೇತುವಿನೊಂದಿಗೆ ಆಗಿರ್ತಕ್ಕಂಥ ಒಂದು ಯೋಗ. ಹಾಗಾಗಿ ಈ ಒಂದು ಈ ಎರಡು ಗ್ರಹಗಳ ಒಂದು ಸಂಯೋಗ ಆಗಿರೋದ್ರಿಂದ ವಿಪರೀತವಾಗಿರ್ತಕ್ಕಂಥ ಅಗ್ನಿ ಪ್ರಮಾದಗಳು ಅಂಥೇಳಿ ಆಗುತ್ತೆ. ಯಾಕೆ ಅಂದರೆ ಕುಜ ಅಂದರೆ ಶೌರ್ಯ, ಪರಾಕ್ರಮಗಳನ್ನು ಕೊಡ್ತಕ್ಕಂಥ ಒಂದು ಗ್ರಹ, ಸೇನಾಧಿಪತಿ, ಧೈರ್ಯವನ್ನು ಕೊಡ್ತಕ್ಕಂಥ ಒಂದು ಗ್ರಹ. ಅದೇ ರೀತಿ ಕೇತು ಮೋಕ್ಷಕಾರಕ ಅಂತೇಳಿ ಹೇಳ್ತೀವಿ, ಛಾಯಾಗ್ರಹ ಅಂತ ಹೇಳ್ತೀವಿ ಅದು. ಈ ಕುಜ ಮತ್ತು ಕೇತು ಗ್ರಹಗಳು ಸಿಂಹರಾಶಿಯಲ್ಲಿ ಇದೇ ತಿಂಗಳು ಏಳನೇ ತಾರೀಕು ಸಂಯೋಗ ಆಗಿದೆ. ಈ ಒಂದು ಕುಜ ಮತ್ತು ಕೇತುಗಳ ಒಂದು ಯೋಗದಿಂದ ಪ್ರಪಂಚದ ವ್ಯಾಪ್ತಿಯಲ್ಲಿ ಎಲ್ಲ ಕೆಲವು ಬದಲಾವಣೆಗಳನ್ನು ನಾವು ಆಲ್ರೆಡಿ ನೋಡಿದ್ದೀವಿ. ಇನ್ನು ಮುಂದೆ ಬದಲಾವಣೆ ಆಗ್ತಕ್ಕಂಥ ಸಂದರ್ಭಗಳು ಮುಂದೆ ಇದೆ ಅಂತೇಳಿ ಹೇಳ್ಬೋದು.
ಯಾಕೆ ಈ ಒಂದು ಯೋಗ ಇಷ್ಟೊಂದು ಪವರ್ಫುಲ್ ಆಗಿದೆ ಅಂತ ನಾವು ನೋಡಿದಾಗ, ಈ ಒಂದು ಕುಜ ಮತ್ತು ಕೇತು ಸಿಂಹರಾಶಿಯಲ್ಲಿ ಕ್ಲಬ್ ಆಗಿದೆ. ಈ ಒಂದು ಯೋಗದ ಸಮಯ ಅಂತ ಹೇಳ್ತೀವಿ ಒಂದು ಐವತ್ತೊಂದು ದಿನಗಳ ಪ್ರಮಾಣ, ಅಂದರೆ ಜುಲೈ ಇಪ್ಪತ್ತೆಂಟನೇ ತಾರೀಕುವರೆಗೂ ಈ ಒಂದು ಕೆಟ್ಟ ಒಂದು ಯೋಗದ ಪ್ರಮಾದಗಳು ಆಗ್ತಕ್ಕಂಥದ್ದು ಇಡೀ ಪ್ರಪಂಚದಲ್ಲಿ ಕಾಣಬೇಕಾಗುತ್ತೆ. ಹಾಗಾಗಿ ಯಾವುದು ಆ ಒಂದು ಕುಜಯೋ ಕೇತು ಯೋಗ ಯಾಕೆ ಇಷ್ಟೊಂದು ಕೆಟ್ಟದಾಗಿದೆ ಅಂತ ನಾವು ಗಮನವನ್ನು ಕೊಟ್ಟಾಗ, ಈ ಒಂದು ಜ್ಯೋತಿಷ್ಯ ಶಾಸ್ತ್ರದಲ್ಲಿ ಹೇಳ್ತೀವಿ ಕುಜಗ್ರಹ ಅಗ್ನಿತತ್ವಗ್ರಹ. ಅದೇ ರೀತಿ ಧೈರ್ಯವನ್ನು, ಶಕ್ತಿ, ಕೋಪವನ್ನು ಕೊಡ್ತಕ್ಕಂಥ ಒಂದು ಗ್ರಹ, ಯುದ್ಧವನ್ನು ಸೃಷ್ಟಿ ಮಾಡ್ತಕ್ಕಂಥ ಒಂದು ಗ್ರಹ, ಭೂಮಿಯನ್ನು ಕೊಡ್ತಕ್ಕಂಥ ಒಂದು ಗ್ರಹ ಅಂತೇಳಿ ಹೇಳ್ತೀವಿ. ಇದಕ್ಕೆಲ್ಲ ಈ ಒಂದು ಕಾರಕತ್ವವನ್ನು ಕೊಡ್ತಕ್ಕಂಥದ್ದು ಕುಜ. ಮತ್ತು ಈ ಒಂದು ಕುಜಗ್ರಹ ಒಬ್ಬರ ಜಾತಕದಲ್ಲಿ ಒಳ್ಳೆಯ ಶುಭ ಸ್ಥಾನದಲ್ಲಿದ್ದಾಗ ಅಪಾರವಾಗಿರ್ತಕ್ಕಂಥ ಒಂದು ಅವರಿಗೆ ಧೈರ್ಯವನ್ನು, ನಾಯಕತ್ವದ ಗುಣಗಳನ್ನು ಈ ಒಂದು ಕುಜಗ್ರಹ ಕೊಡುತ್ತೆ. ಅದೇ ಕುಜಗ್ರಹ ಪಾಪಗ್ರಹಗಳಲ್ಲಿ ಇದ್ದಾಗ, ನೀಚ ಸ್ಥಾನದಲ್ಲಿದ್ದಾಗ ಒಂದು ವಿಧ್ವಂಸಕರವಾದ ಘಟನೆಗಳಿಗೆ ಕಾರಣವನ್ನು ಈ ಒಂದು ಗ್ರಹ ಕೊಡುತ್ತೆ. ಮತ್ತು ಕೇತುಗ್ರಹ ಛಾಯಾಗ್ರಹ ಅಂತ ಹೇಳ್ತೀವಿ. ಈ ಒಂದು ತಲೆ ಇಲ್ತ ಇಲ್ಲ ಈ ಒಂದು ಗ್ರಹಕ್ಕೆ. ಹಾಗಾಗಿ ಈ ಒಂದು ಕೇತುವಿನ ಒಂದು ವಿರಕ್ತಿಯನ್ನು ಕೊಡ್ತಕ್ಕಂಥದ್ದು, ಆಧ್ಯಾತ್ಮಿಕತೆಯನ್ನು ಕೊಡ್ತಕ್ಕಂಥದ್ದು, ಆಕಸ್ಮಿಕವಾಗಿ ಒಂದು ಸಂಘಟನೆಗಳೇನು ಹೇಳ್ತೀವಿ, ರಹಸ್ಯವಾಗಿರ್ತಕ್ಕಂಥ ಒಂದು ರೋಗಗಳನ್ನು ಕೊಡ್ತಕ್ಕಂಥದ್ದು, ಮತ್ತು ಮೋಕ್ಷಕ್ಕೆ ಕಾರಕತ್ವವನ್ನು ಕೊಡ್ತಕ್ಕಂಥ ಒಂದು ಕೇತುಗ್ರಹ. ಈ ಒಂದು ಎರಡು ಗ್ರಹಗಳು ಸೂರ್ಯನ ಮನೆಯಲ್ಲಿ ಅಂದರೆ ಸಿಂಹರಾಶಿಯಲ್ಲಿ ಆಧಿಪತ್ಯ ಇರ್ತಕ್ಕಂಥ ಸಿಂಹರಾಶಿಯಲ್ಲಿ ಸಂಯೋಗವಾಗಿದೆ. ಈ ಸಿಂಹರಾಶಿಯು ಕೂಡ ಒಂದು ಅಗ್ನಿತತ್ವ ರಾಶಿ. ಕುಜಗ್ರಹ ಅಗ್ನಿ, ಸಿಂಹರಾಶಿ ಬಂದು ಅಗ್ನಿ, ಕೇತುಗ್ರಹ ಬಂದು ಆಕಸ್ಮಿಕವಾಗಿರ್ತಕ್ಕಂಥ ಒಂದು ಶಕ್ತಿಯನ್ನು ಕೊಡ್ತಕ್ಕಂಥ ಒಂದು ಗ್ರಹ. ಈ ಮೂರು ಈ ಗ್ರಹಗಳು ಈ ಮೂರು ಗ್ರಹಗಳ ಒಂದು ಬಲವಾಗಿರ್ತಕ್ಕಂಥ ಸಂಯೋಗದಿಂದ ಕುಜಕೇತು ಯೋಗ ಅಂಥೇಳಿ ಏರ್ಪಾಡು ಆಲ್ರೆಡಿ ಆಗಿದೆ. ಯಾವ ರೀತಿ ಒಂದು ಕೆಟ್ಟ ಪರಿಣಾಮ ಕೊಡುತ್ತೆ ಅಂತ ನೋಡಿದಾಗ, ಆಲ್ರೆಡಿ ಒಂದು ಬೆಂಕಿ ಉರಿತಾ ಇರುತ್ತೆ, ಆ ಬೆಂಕಿಗೆ ಪೆಟ್ರೋಲು ಅಥವಾ ಸೀಮೆಎಣ್ಣೆ ಹಾಕಿದಾಗ ಏನಾಗುತ್ತೆ, ಇನ್ನೂ ಹೆಚ್ಚಿನ ರೀತಿಯಲ್ಲಿ ಉರಿಯೋದಕ್ಕೆ ಅವಕಾಶಗಳು ಜಾಸ್ತಿ ಇದೆ. ಅದೇ ರೀತಿಯಲ್ಲಿ ಈ ಒಂದು ಯೋಗದ ಒಂದು ಪ್ರಮಾಣ ಅಂತೇನು ಹೇಳ್ತೀವಿ, ಪ್ರಕೃತಿಯ ಒಂದು ವಿಕೋಪಗಳು ಆಗ್ತಕ್ಕಂಥದ್ದು, ಅಗ್ನಿ ಅವಘಡಗಳು, ರಾಜಕೀಯವಾಗಿ ಒಂದು ಅಲ್ಲೋಲ ಕಲ್ಲೋಲ ಆಗ್ತಕ್ಕಂಥದ್ದು, ಆಕಸ್ಮಿಕವಾಗಿ ಆಗ್ತಕ್ಕಂಥ ದುರ್ಘಟನೆಗಳು, ಅಪಘಾತಗಳಾಗ್ಬೋದು, ಇವೆಲ್ಲ ಆಗ್ತಕ್ಕಂಥದ್ದು ಈ ಒಂದು ಕುಜ ಮತ್ತು ಕೇತು ಗ್ರಹಗಳ ಸಂಯೋಗದಿಂದ ಉಂಟಾಗುತ್ತೆ ಅಂತೇಳಿ ಹೇಳ್ಬೋದು. ಆಲ್ರೆಡಿ ಒಂದು ಮೂರು ದಿನಗಳ ಹಿಂದೆ ನಮ್ಮ ಭಾರತ ದೇಶದಲ್ಲಿ ಆಗಿರ್ತಕ್ಕಂಥ ಒಂದು ವಿಮಾನ ಅಪಘಾತದಿಂದ ಸುಮಾರು ಒಂದು ಇನ್ನೂರ ಎಂಬತ್ತರಿಂದ ಮುನ್ನೂರು ಜನರಿಗೆ ತುಂಬ ತೊಂದರೆಯನ್ನು ಕೊಟ್ಟು ಹೆಚ್ಚಿನ ಜನರಿಗೆ ತೊಂದರೆಯನ್ನು ಕೊಟ್ಟಿರ್ತಕ್ಕಂಥ ಅಪಘಾತವನ್ನು ನೋಡಿದ್ದೀವಿ. ಇದರಿಂದ ಜನಸಾಮಾನ್ಯರಿಗೂ ಬಹಳ ತೊಂದರೆಯಾಗಿದೆ ಮತ್ತು ಅವರ ಕುಟುಂಬ ವರ್ಗದವ್ರಿಗೂ ತೊಂದರೆಯಾಗಿದೆ. ಹಾಗಾಗಿ ಈ ರೀತಿಯ ಒಂದು ಅಪಘಾತಗಳು, ಅಗ್ನಿ ಪ್ರಮಾದಗಳು ಹೆಚ್ಚಾಗ್ತಕ್ಕಂಥ ಒಂದು ಲಕ್ಷಣ, ಮತ್ತು ಜಲಪ್ರವಾಹಗಳು ಹೆಚ್ಚಾಗ್ತಕ್ಕಂಥ ಒಂದು ಲಕ್ಷಣ. ಈ ಒಂದು ಜೂನ್ ಏಳನೇ ತಾರೀಕಿನಿಂದ ಹಿಡಿದು ಜುಲೈ ಇಪ್ಪತ್ತೆಂಟು ಅಂದರೆ ಐವತ್ತೊಂದು ದಿನಗಳ ಈ ಒಂದು ಸಿಂಹರಾಶಿಯಲ್ಲಿ ಕುಜ ಮತ್ತು ಕೇತಿಯ ಒಂದು ಕೇತುಗ್ರಹನ ಒಂದು ಯುತಿ ಇಪ್ಪತ್ತೆಂಟು ಜುಲೈವರೆಗೂ ಇರುತ್ತೆ. ಈ ಒಂದು ಐವತ್ತೊಂದು ದಿನಗಳ ಒಂದು ಸಮಯದಲ್ಲಿ ಆಗ್ತಕ್ಕಂಥ ದುರ್ಘಟನೆಗಳು ಒಂದು ಚರಿತ್ರೆಯನ್ನು ಸೃಷ್ಟಿ ಮಾಡುತ್ತೆ ಅಂದರೆ ತಪ್ಪಾಗಲ್ಲ. ಯಾಕೆಂದರೆ ಅಷ್ಟೊಂದು ಕೆಟ್ಟ ಒಂದು ಯೋಗ ಅಂದರೆ ಈ ಕುಜ ಮತ್ತು ಕೇತು ಗ್ರಹ ಒಂದು ಸಂಯೋಗದಿಂದ ಉಂಟಾಗಿರ್ತಕ್ಕಂಥ ಒಂದು ಯೋಗ. ಈ ಒಂದು ಯೋಗದ ಸಮಯದಲ್ಲಿ ಭಾರತ ದೇಶದ ಒಂದು ಜಾತಕದ ಪ್ರಕಾರ ನೋಡಿದಾಗ ನಾಲ್ಕನೇ ಮನೆಯಲ್ಲಿ ಅಂದರೆ ಸುಖಸ್ಥಾನದಲ್ಲಿ ಒಂದು ಕ್ಲಬ್ ಆಗ್ತಕ್ಕಂಥದ್ದು ಇದೆ. ಅಂದರೆ ಪ್ರಜೆಗಳಿಗೆ ಒಂದು ಶಾಂತಿಗೆ ಭಂಗ ತರ್ತಕ್ಕಂಥ ಒಂದು ಈ ಯೋಗ ಉಂಟಾಗಿದೆ. ಮತ್ತು ವಿಶೇಷವಾಗಿ ಒಂದು ಭಾರತೀಯ ರಾಜಕೀಯದಲ್ಲಿ ಸಮಸ್ಯೆ ಆಗ್ತಕ್ಕಂಥದ್ದು ಕಾಣಿಸುತ್ತೆ. ಯಾಕೆಂದರೆ ಆ ರೀತಿಯ ಒಂದು ರಾಜಕೀಯದಲ್ಲಿ ಆಗ್ತಕ್ಕಂಥ ಗಲಾಟೆಗಳಿಗೆ ಕಾರಣವನ್ನು ಕೊಡುತ್ತೆ ಅಂತೇಳಿ ಹೇಳ್ಬೋದು.
ಹಾಗಾಗಿ ಆ ಒಂದು ಅಂದರೆ ಹಿಂದಕ್ಕೆ ನಾವು ಈ ಒಂದು ಘಟನೆಯನ್ನು ನೋಡಿದಾಗ ಆ ಒಂದು ಸಮಯದಲ್ಲಿ ಆಗಿರ್ತಕ್ಕಂಥ ಸಾವಿರದ ಒಂಬೈನೂರ ಎಂಬತ್ತೊಂಬತ್ತರಲ್ಲಿ ಈ ರೀತಿಯ ಒಂದು ಯೋಗ ಆಗಿತ್ತು ಅಂತೇಳಿ ಕೆಲವು ಉದಾಹರಣೆಗಳಿದೆ. ಆ ಒಂದು ಸಮಯದಲ್ಲಿ ಭಾರತ ದೇಶದ ಒಂದು ಜ್ಯೋತಿಷದ ಪ್ರಕಾರ ತೆಗೆದುಕೊಂಡಾಗ ಸುಖಸ್ಥಾನದಲ್ಲಿ ಈ ಒಂದು ಯೋಗ ಸಾವಿರದ ಒಂಬೈನೂರ ಎಂಬತ್ತ ಒಂಬತ್ತಲ್ಲಿ ಆಗಿತ್ತು ಅಂತೇಳಿ ಹೇಳ್ತೀವಿ. ಆ ಒಂದು ಸಮಯದಲ್ಲಿ ವಿಪರೀತವಾದ ಒಂದು ಭೂಕಂಪಗಳು ಮತ್ತು ರಾಜಕೀಯವಾಗಿ ತೊಂದರೆಗಳು ಆಗಿತ್ತು ಅಂತೇಳಿ ಒಂದು ಆಧಾರ ಸಿಗುತ್ತೆ. ಹಾಗಾಗಿ ಅಂದಿನ ಕಾಲದಲ್ಲಿ ಇಷ್ಟೊಂದು ಸಮಸ್ಯೆ ಆಗಿದೆ ಅಂದಾಗ ಇವತ್ತಿನ ಪ್ರಸ್ತುತ ಈ ಒಂದು ಸಮಯದಲ್ಲಿ ಇನ್ನು ಎಷ್ಟರ ಮಟ್ಟಕ್ಕೆ ಸಮಸ್ಯೆ ಆಗುತ್ತೆ ಅಂತೇಳಿ ನೋಡಬಹುದು. ಅಂದರೆ ಯಾವ ಥರ ಸಮಸ್ಯೆ ಆಗುತ್ತೆ ಅಂದರೆ ಈ ಒಂದು ಐವತ್ತೊಂದು ದಿನಗಳ ಒಂದು ಸಮಯದಲ್ಲಿ ಆಗ್ತಕ್ಕಂಥ ಭೂಕಂಪಗಳಾಗ್ಬೋದು, ಅಗ್ನಿ ಪ್ರಮಾದಗಳು, ಗ್ಯಾಸಿಂದ ಆಗ್ತಕ್ಕಂಥ ಸಮಸ್ಯೆಗಳು, ವಿಮಾನದ ಅಪಘಾತಗಳು ಜಾಸ್ತಿ ಆಗ್ತಕ್ಕಂಥ ಒಂದು ಲಕ್ಷಣ ಇದೆ. ಮತ್ತು ಜಲಪ್ರವಾಹಗಳು ಆಗ್ತಕ್ಕಂಥ ಅತಿವೃಷ್ಟಿ, ಸಮುದ್ರ ತೀರದಲ್ಲಿ ಆಗ್ತಕ್ಕಂಥ ಜಲಪ್ರವಾಹಗಳು, ಗಾಳಿಯಿಂದ ತೊಂದರೆಗಳಾಗ್ತಕ್ಕಂಥದ್ದು ಆಗುತ್ತೆ. ಇಡೀ ಪ್ರಪಂಚದ ವ್ಯಾಪ್ತಿಯಲ್ಲಿ ಸಮಸ್ಯೆಗಳಾಗತ್ತೆ ಅಂತೇಳಿ ಹೇಳ್ಬೋದು. ಮತ್ತು ನಮ್ಮ ಭಾರತ ದೇಶದ ರಾಜಕೀಯದಲ್ಲಿ ಊಹೆ ಮಾಡಿದಿರ ಒಂದು ಸ್ವಲ್ಪ ಬದಲಾವಣೆ ಆಗ್ತಕ್ಕಂಥ, ಅಧಿಕಾರ ಬದಲಾವಣೆ ಆಗ್ತಕ್ಕಂಥ ಸಮಸ್ಯೆಗಳು ಬರುತ್ತೆ. ಸರ್ಕಾರದಲ್ಲಿ ರಾಜಕೀಯವಾಗಿ ಗಲಾಟೆ ಆಗ್ತಕ್ಕಂಥದ್ದು, ನಾಯಕರ ಮಧ್ಯೆ ಗಲಾಟೆ ಆಗ್ತಕ್ಕಂಥ ಸಮಸ್ಯೆ ಬರುತ್ತೆ ಅಂತೇಳಿ ಹೇಳ್ಬೋದು. ವ್ಯಕ್ತಿಗತವಾಗಿ ಯೋಚನೆಯನ್ನು ಮಾಡಿದಾಗ ಜನರ ಮಧ್ಯೆ ಗಲಾಟೆ ಆಗ್ತಕ್ಕಂಥದ್ದು, ವಿಪರೀತವಾದ ಕೋಪ ಆಗಿ ಘರ್ಷಣೆಗಳಿಗೆ ಕಾರಣವನ್ನು ತಂದುಕೊಡುತ್ತೆ ಅಂತೇಳಿ ಹೇಳ್ಬೋದು. ಕೆಲವು ನಮ್ಮ ಈ ಭಾರತ ದೇಶದಲ್ಲಿ ಅತಿವೃಷ್ಟಿ ಆಗ್ತಕ್ಕಂಥ ಲಕ್ಷಣಗಳು ಇದೆ. ಈ ಒಂದು ಸಮಸ್ಯೆಯಿಂದ ಜಲಪ್ರವಾಹಗಳಾಗ್ತಕ್ಕಂಥ ಲಕ್ಷಣಗಳು ಇದೆ ಅಂತೇಳಿ ಹೇಳಬಹುದು. ಹಾಗಾಗಿ ಈ ಒಂದು ಕುಜ ಮತ್ತು ಕೇತುವಿನ ಒಂದು ಸಂಯೋಗದಿಂದ ಉಂಟಾಗಿರ್ತಕ್ಕಂಥ ಈ ಒಂದು ಕೆಟ್ಟ, ಅತ್ಯಂತ ಕೆಟ್ಟ ಒಂದು ಯೋಗ ಅಂತೇಳಿ ವಿಶ್ಲೇಷಣೆಯನ್ನು ಮಾಡಬಹುದು. ಈ ಒಂದು ಸಮಯದಲ್ಲಿ ಹೆಚ್ಚಿನ ಜನರು ಅಂದರೆ ಲಕ್ಷಗಟ್ಟಲೆ ಸೇರ್ತಕ್ಕಂಥ ಒಂದು ಸಭೆಯ ಸಮಾರಂಭಗಳನ್ನು ಬಹಿಷ್ಕರಿಸುವುದು ತುಂಬ ಒಳ್ಳೆಯದು ಅಂತೇಳಿ ಈ ಒಂದು ಸಮಯದಲ್ಲಿ ಎಚ್ಚರಿಕೆಯನ್ನು ನಾವು ತೆಗೆದುಕೊಳ್ಳೋದು ಸೂಕ್ತ ಅಂತೇಳಿ ಹೇಳ್ಬೋದು. ಕಾರಣ ಈ ಕುಜ ಮತ್ತು ಕೇತುವಿನ ಒಂದು ಸಂಯೋಗದಿಂದ ಉಂಟಾಗತಕ್ಕಂಥ ಒಂದು ಯೋಗದ ಬಲದಿಂದ ವಿಪರೀತವಾಗಿ ಅಗ್ನಿ ಅಪಘಾತಗಳಾಗ್ತಕ್ಕಂಥದ್ದು, ಅಗ್ನಿ ಅವಘಡಗಳಾಗ್ತಕ್ಕಂಥದ್ದು, ವೈರಲ್ ಫೀವರ್ ಅಂತ ಹೇಳ್ತೀವಿ, ಗಾಳಿಯಲ್ಲಿ ರೋಗಗಳು ಹರಡ್ತಕ್ಕಂಥ ಒಂದು ಸಂದರ್ಭ ಹೆಚ್ಚಾಗಿರೋದ್ರಿಂದ ಸ್ವಲ್ಪ ಮಟ್ಟಕ್ಕೆ ಆ ಒಂದು ಹೆಚ್ಚಿನ ರೀತಿಯಲ್ಲಿ ಜನ ಸೇರ್ತಕ್ಕಂಥ ಕಾರ್ಯಕ್ರಮಗಳನ್ನು ಬಹಿಷ್ಕಾರ ಮಾಡೋದು ತುಂಬ ಸೂಕ್ತ ಅಂತೇಳಿ ಹೇಳ್ಬೋದು. ಇತ್ತೀಚಿನ ಒಂದು ನಮ್ಮ ಈ ಒಂದು ಹದಿನೈದು ಇಪ್ಪತ್ತು ದಿನದ ಅವಧಿಯಲ್ಲಿ ಸಾಕಷ್ಟು ಸಮಸ್ಯೆಗಳು ಉಂಟಾಗಿ ಸಾಕಷ್ಟು ಪ್ರಮಾದಗಳನ್ನು ನಾವು ಎಲ್ಲ ನೋಡಿದ್ದೀವಿ. ಹಾಗಾಗಿ ಮುಂದೆ ಇದೇ ರೀತಿಯಲ್ಲಿ ಆಗ್ತಕ್ಕಂಥ ಈ ಒಂದು ಸಮಸ್ಯೆಯಿಂದ ದೂರ ಬರಬೇಕು ಅಂದಾಗ ಹೆಚ್ಚಿನ ಒಂದು ಜನರು ಎಲ್ಲ ಈ ಒಂದು ಪ್ರಿಕಾಷನ್ ಅಂತ ಹೇಳ್ತೀವಿ, ಅದನ್ನು ತೆಗೆದುಕೊಂಡಾಗ ಮುಂದೆ ಆಗ್ತಕ್ಕಂಥ ದೊಡ್ಡ ಅವಘಡದಿಂದ ಎಚ್ಚೆತ್ತುಕೊಳ್ಳಬಹುದು ಅಂತೇಳಿ ಹೇಳಬಹುದು. ವಿಶೇಷವಾಗಿ ಈ ಒಂದು ಕುಜ ಮತ್ತು ಕೇತುವಿನ ಒಂದು ಸಂಯೋಗದಿಂದ ಆಗಿರ್ತಕ್ಕಂಥ ಒಂದು ಕೆಟ್ಟ ಯೋಗದ ಪರಿಣಾಮ ಕೆಲವು ರಾಶಿಗಳಿಗೆ ತೊಂದರೆಯನ್ನು ಕೊಡ್ತಕ್ಕಂಥದ್ದು ಸಾಮಾನ್ಯವಾಗಿ ನೋಡ್ತೀವಿ. ಅದರಲ್ಲಿ ವೃಶ್ಚಿಕ ರಾಶಿ, ಕುಂಭ ಮತ್ತು ಮೀನರಾಶಿಯಲ್ಲಿ ಕೆಲವೊಂದು ಸಮಸ್ಯೆಗಳಾಗ್ತಕ್ಕಂಥ ಲಕ್ಷಣಗಳು ಇದೆ. ಕಾರಣ, ಮೀನರಾಶಿಯಲ್ಲಿ ಶನಿಗ್ರಹ ಉಪಸ್ಥಿತ ಇರೋದರಿಂದ ಮೀನ ಮತ್ತು ಸಿಂಹ ಷಷ್ಠ ಅಷ್ಟಮ ದೋಷ ಅಂತೇಳಿ ಹೇಳ್ತೀವಿ. ಅಷ್ಟಮ ಅಂದರೆ ಸಿಂಹರಾಶಿಯಿಂದ ಅಷ್ಟಮ ಸ್ಥಾನದಲ್ಲಿ ಮೀನರಾಶಿಯಲ್ಲಿ ಶನಿಗ್ರಹ ಸ್ಥಿತರಾಗಿರೋದು. ಮೀನರಾಶಿಯಿಂದ ಸಿಂಹರಾಶಿಯಲ್ಲಿ ಕುಜ ಮತ್ತು ಕೇತು ಸಂಯೋಗ ಆಗಿರೋದು, ಅಲ್ಲಿಂದ ಆರನೇ ಸ್ಥಾನ, ಸಿಂಹದಿಂದ ಮೀನ ಎಂಟನೇ ಸ್ಥಾನ, ಷಷ್ಠಾಷ್ಟಮ ಅಂತೇಳಿ ಹೇಳ್ತೀವಿ. ರೋಗ ರುಜಿನಗಳು ಹೆಚ್ಚಿನ ರೀತಿಯಲ್ಲಿ ಆಗ್ತಕ್ಕಂಥದ್ದು, ಜಲಗಂಡಗಳು, ಅಪಘಾತಗಳು, ಈ ರೀತಿಯ ಒಂದು ಕೆಲವು ಸಮಸ್ಯೆಗಳಾಗ್ತಕ್ಕಂಥದ್ದು ಈ ಒಂದು ಐವತ್ತೊಂದು ದಿನದ ಒಂದು ಸಮಯದಲ್ಲಿ ಹೆಚ್ಚಿನ ರೀತಿಯಲ್ಲಿ ಆಗುತ್ತೆ. ಆಗ್ತಕ್ಕಂಥ ಸಂದರ್ಭಗಳು ಇರೋದ್ರಿಂದ ಎಲ್ಲ ಎಚ್ಚೆತ್ತುಕೊಳ್ಳಬೇಕು ಅಂತೇಳಿ ಈ ಮೂಲಕವಾಗಿ ಒಂದು ವಿಚಾರವನ್ನು ಮಂಡನೆ ಮಾಡ್ತಾಯಿದ್ದೀವಿ. ಹಾಗಾಗಿ ಷಷ್ಠಾಷ್ಟಮ ದೋಷ ಈ ಒಂದು ಗ್ರಹಗಳ ಸಂಯೋಗ ಆಗಿರೋದ್ರಿಂದ ಎಲ್ಲರಿಗೂ ಸಮಸ್ಯೆಯನ್ನು ಕೊಡ್ತಕ್ಕಂಥ ಲಕ್ಷಣಗಳು ಬಹಳ ವಿಶೇಷವಾಗಿ ಗೋಚರ ಆಗ್ತಾ ಇದೆ ಅಂತೇಳಿ ಹೇಳ್ಬೋದು. ಹಾಗಾಗಿ ಈ ಒಂದು ಕುಜ ಮತ್ತು ಕೇತುವಿನ ಒಂದು ಸಂಯೋಗದಿಂದ ಆಗಿರ್ತಕ್ಕಂಥ ಈ ಒಂದು ಅಗ್ನಿ ಅವಘಡಗಳು, ಅತಿವೃಷ್ಟಿಯ ಒಂದು ಸಮಸ್ಯೆಗಳಿಗೆ ಒಂದು ಧರ್ಮದ ಮಾರ್ಗದಲ್ಲಿ ನಾವೆಲ್ಲ ಹೋದಾಗ ಸಾಕಷ್ಟು ಒಳ್ಳೆಯ ಒಂದು ಫಲಿತಾಂಶವನ್ನು ನೋಡಬಹುದು ಅಂತೇಳಿ ಹೇಳ್ಬೋದು. ಧರ್ಮದ ಮಾರ್ಗದಲ್ಲಿ ನಾವೆಲ್ಲ ನಿತ್ಯ ಭಗವಂತನ ಸೇವೆ ಮಾಡುವ ಮುಖಾಂತರ, ಧರ್ಮವನ್ನು ಜಾಗೃತಿಗೊಳಿಸುವ ಮುಖಾಂತರ ಹೆಚ್ಚಿನ ಒಂದು ರೀತಿಯಲ್ಲಿ ಆಗ್ತಕ್ಕಂಥ ಪ್ರಮಾಣ ಕಮ್ಮಿ ಆಗುತ್ತೆ ಅಂತೇಳಿ ಹೇಳಬಹುದು. ಹಾಗಾಗಿ ಈ ಒಂದು ಕುಜ ಮತ್ತು ಕೇತುವಿನ ಸಂಯೋಗದಿಂದ ಉಂಟಾಗಿರ್ತಕ್ಕಂಥ ಈ ಒಂದು ಅತ್ಯಂತ ಕೆಟ್ಟ ಯೋಗ ಅಂತೇಳಿ ಹೇಳ್ಬೋದು. ಆಲ್ರೆಡಿ ಅವೆಲ್ಲ ಒಂದು ವಾರದ ಸಮಯದಲ್ಲಿ ನಾವೆಲ್ಲ ನೋಡಿದ್ದೇವೆ, ದೇಶವು ನೋಡಿದೆ. ಮುಂದಿನ ಒಂದು ಸಮಯ ಇನ್ನು ನಲವತ್ತು ದಿನಗಳ ಒಂದು ಸಮಯ ಇರುವುದರಿಂದ ಹೆಚ್ಚಿನ ರೀತಿಯಲ್ಲಿ ಎಲ್ಲರೂ ಜಾಗರೂಕತೆಯಿಂದ ವಹಿಸಿ ಗಾಡಿಯನ್ನು ಓಡಿಸಬೇಕಾಗಂಥ ಸಂದರ್ಭದಲ್ಲಿ ಸಮಯ ನೋಡಿಕೊಂಡು ಎಚ್ಚರಿಕೆಯನ್ನು ತೆಗೆದುಕೊಳ್ಳುವುದು, ಅಗ್ನಿ ಅಪಘಾತಗಳಾಗ್ತಕ್ಕಂಥದ್ದು, ಅಗ್ನಿ ಅವಘಡಗಳಿಂದ ಜಾಗರೂಕತೆಯಿಂದ ವಹಿಸಿ ಹೆಚ್ಚಿನ ರೀತಿಯಲ್ಲಿ ಪ್ರಯಾಣಗಳನ್ನು ಜಾಗರೂಕತೆಯಿಂದ ನೋಡಿಕೊಂಡು ಮಾಡುವುದು ತುಂಬ ಸೂಕ್ತ ಅಂತ ಈ ಒಂದು ಸಮಯದಲ್ಲಿ ಎಚ್ಚರಿಕೆಯಿಂದ ನಾವು ಎಲ್ಲ ಜೋಪಾನವಾಗಿ ಯೋಚನೆ ಮಾಡಿ ಮಾಡತಕ್ಕಂಥ ಒಂದು ಲಕ್ಷಣ ಇದೆ ಅಂತೇಳಿ ಹೇಳ್ಬೋದು. ಹಾಗಾಗಿ ಈ ಕುಜ ಮತ್ತು ಕೇತುವಿನ ಒಂದು ಸಂಯೋಗದಿಂದ ಉಂಟಾಗಿರ್ತಕ್ಕಂಥ ಅತ್ಯಂತ ಕೆಟ್ಟ ಯೋಗ ಅಂತೇಳಿ ಹೇಳ್ಬೋದು. ಇದರಿಂದ ಸಾಕಷ್ಟು ಈ ಒಂದು ವಾರದ ಅವಧಿಯಲ್ಲಿ ಸಾಕಷ್ಟು ತೊಂದರೆಗಳನ್ನು ನಾವೆಲ್ಲ ನೋಡಿದ್ದೀವಿ. ಇನ್ನು ಮುಂದೆ ನಲವತ್ತು ದಿನಗಳ ಒಂದು ಸಮಯ ಇರುವುದರಿಂದ ಹೆಚ್ಚಿನ ರೀತಿಯಲ್ಲಿ ಎಲ್ಲರೂ ಧರ್ಮದ ಮಾರ್ಗದಲ್ಲಿ ಅನುಸರಿಸಿ ಆ ಒಂದು ಧರ್ಮವನ್ನು ಕಾಪಾಡುವ ಮುಖಾಂತರ ನಮಗೆ ಧರ್ಮವೇ ರಕ್ಷಣೆ ನೀಡುತ್ತೆ ಅಂತೇಳಿ ಈ ಒಂದು ಸಂದರ್ಭದಲ್ಲಿ ಹೇಳೋದಕ್ಕೆ ಇಷ್ಟಪಡ್ತೀವಿ. ಹಾಗಾಗಿ ಮುಂದಿನ ದಿನಗಳಲ್ಲಿ ಹೆಚ್ಚಿನ ಒಂದು ಜಾಗರೂಕತೆಯನ್ನು ತೆಗೆದುಕೊಳ್ಳೋದು ತುಂಬ ಸೂಕ್ತ ಅಂಥೇಳಿ ಹೇಳುತ್ತಾ ಈ ಒಂದು ಸಂಚಿಕೆಯನ್ನು ಇಲ್ಲಿಗೆ ಮುಕ್ತಾಯ ಮಾಡ್ತಾ ಇದ್ದೀವಿ. ನಮಸ್ಕಾರ.